Janashree news ಮುಂದೆ ಉಗ್ರರ ದಾಳಿ ಬಗ್ಗೆ ಮಾಹಿತಿ ಬಿಚ್ಚಿಟ್ಟ ಬೀದರ್ನ ನಿವಾಸಿಗಳು. ಪಹಲ್ಗಾಮ್ ಪ್ರವಾಸದ ವೇಳೆ ಬೀದರ್ನ ಫ್ಯಾಮಿಲಿ ಜಸ್ಟ್ ಮಿಸ್ ಆಗಿದೆ. ಕುಟುಂಬದೊಂದಿಗೆ ಜಮ್ಮು ಕಾಶ್ಮೀರ ಪ್ರವಾಸ ಕೈಗೊಂಡಿದ್ದ ಬೀದರ್ನ ಅವಿನಾಶ್ ಅವರ ಹೆಂಡತಿ ಜಯಶ್ರೀ ಸಹೋದರ ಸಂಬಂಧಿ ಜೊತೆಗೆ ಸ್ವಂತ ಕಾರಿನಲ್ಲಿ ಪ್ರವಾಸಕ್ಕೆ ಹೋಗಿದ್ದರು. ಪಹಲ್ಗಾಮ್ನ ಮಿನಿ ಸ್ವಿಟ್ಜರ್ಲ್ಯಾಂಡ್ಗೆ ಬೆಳಗಿನ ಜಾವ ತೆರಳಿ ಎಂಜಾಯ್ ಮಾಡಿ ಪಹಲ್ಗಾಮ್ನಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಬೆಹತಮ್ ವ್ಯಾಲಿಯಲ್ಲಿ ಇದ್ದಾಗ ಉಗ್ರರ ದಾಳಿ ಬಗ್ಗೆ ಮಾಹಿತಿ ತಿಳಿದಿದೆ. ಆಗ ಜಮ್ಮು ಕಾಶ್ಮೀರಕ್ಕೆ ಬಂದ ಪ್ರವಾಸಿಗರಿಗೆ ಅಲ್ಲಿನ ಭದ್ರತಾ ಸಿಬ್ಬಂದಿ ಬಹಳಷ್ಟು ಧೈರ್ಯ ತುಂಬಿದ್ದು, ನೂರು ಮೀಟರ್ಗೆ ಒಬ್ಬರು ಭದ್ರತಾ ಸಿಬ್ಬಂದಿ ಇದ್ರು, ಸೆಕ್ಯೂರಿಟಿ ತುಂಬಾ ಚೆನ್ನಾಗಿದೆ ಎಂದು ತಿಳಿಸಿದ್ರು. ಹಾಗೆ ಏಪ್ರಿಲ್ ಇಪ್ಪತ್ತೆರಡರಂದು ಘಟನೆ ನಡೆದ ಬಳಿಕ ಅಲ್ಲಿಂದ ತಕ್ಷಣ ವಾಪಸ್ ಬಂದ್ವಿ. ಬಿಟಿ ಶ್ರೀನಿವಾಸ್ ಮೂರ್ತಿ, ವಿ ಸೋಮಣ್ಣ, ಈಶ್ವರ್ ಖಂಡ್ರೆ ಸೇರಿ ಹಲವರು ವಾಪಸ್ ಬರಲು ಸಹಾಯ ಮಾಡಿದ್ರು. ಹೀಗೆ ಜಮ್ಮು ಕಾಶ್ಮೀರದ ಪ್ರವಾಸದ ಬಗ್ಗೆ ಜನಶ್ರೀ ನ್ಯೂಸ್ ಜೊತೆ ಅನುಭವ ಹಂಚಿಕೊಂಡ ಅವಿನಾಶ್ ಮತ್ತು ಅವರ ಕುಟುಂಬಸ್ಥರು.
ನಮಸ್ಕಾರ ಸರ್, ನನ್ನ ಹೆಸರು ರಮೇಶ್ ಅಂತ. ನಮ್ಮದು ರೀಸೆಂಟಾಗಿ ಮ್ಯಾರೇಜ್ ಆಯಿತು. ಸೊ ಅದಕ್ಕೋಸ್ಕರ ರಜೆ ಇದ್ದಿದ್ದಕ್ಕೋಸ್ಕರ ನಾವು ಓಡಾಡೋಕೆ ಹೋದ್ವಿ. ಜಮ್ಮು ಕಾಶ್ಮೀರ, ಶ್ರೀನಗರ ಮತ್ತು ಬೇರೆ ಬೇರೆ ಪ್ಲೇಸಲ್ಲೆಲ್ಲ ಹೋಗಿದ್ವಿ. ಅರೌಂಡ್ ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ತಾರೀಕಿಗೆ ನಾವು ಶ್ರೀನಗರಲ್ಲಿ ಇದ್ವಿ ಸರ್. ಅಲ್ಲಿಂದ ಆಮೇಲೆ ಶ್ರೀನಗರದಲ್ಲಿ ಮತ್ತೆ ಇದು ಸೋನ್ಮಾರ್ಗು ಅದೆಲ್ಲ ಮುಗಿಸ್ಕೊಂಡ್ಬಿಟ್ಟು ಪೆಹಲ್ಗಾಮ್ ಹೋದ್ವಿ ಸರ್ ನಾವು. ಪೆಹಲ್ಗಾಮಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಿದೆ ಸರ್. ಅಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅರ್ಲಿ ಮಾರ್ನಿಂಗ್ ಮುಗಿಸ್ಕೊಂಡ್ಬಿಟ್ಟು ನಾವು ಬೇತಾಬ್ ವ್ಯಾಲಿಗೆ ಹೋದ್ವಿ ಸರ್. ನಾವು ಹೋದಿದ ತಕ್ಷಣವೇ ಅಲ್ಲಿಂದ ನಮಗೆ ಈವ್ನಿಂಗ್ ಗೊತ್ತಾಯಿತು ಸರ್. ಈ ನೀವು ಮಾಧ್ಯಮ ಮುಖಾಂತರ ನಮ್ಗೆ ಗೊತ್ತಾಯಿತು, ಈ ರೀತಿ ಘಟನೆ ನಡೆದಿದೆ, ಭಯೋತ್ಪಾದಕರ ದಾಳಿಯಾಗಿದೆ, ಒಂದು ಇಪ್ಪತ್ತೈದು ಜನ ಅಲ್ಲಿಂದ ತೀರ್ಕೊಂಡಿದ್ದಾರೆ ಅಂತ ನಮಗೆ ಆಮೇಲೆ ಸುದ್ದಿ ಬಂತು ಸರ್, ಈ ರೀತಿ ಅಂತ.
ಹ್ಞೂ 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 ನೀವೇನು ಅಲ್ಲಿದ್ರಿ?
ಘಟನೆ ನಡೆದಾಗ ಅಲ್ಲಿ ಅಲ್ಲಿರಲಿಲ್ಲ ಸರ್, ನಾವು ಪಾರಾಗಿದ್ವಿ ಸರ್. ಅಲ್ಲ, ಅಲ್ಲಿಂದ ಹದಿನಾಲ್ಕು ಕಿಲೋಮೀಟರ್ ಬೇತಾಬ್ ವ್ಯಾಲಿ ಅಂತ ಇತ್ತು ಸರ್, ಆ ಕಡೆ ಇದ್ವಿ ಸರ್ ನಾವು.
ಹಾಂ ಹಾಂ ಎಲ್ಲಿದ್ರಿ ಅಲ್ಲಿಂದ ಎಷ್ಟು ಕಿಲೋಮೀಟರ್ ಇದ್ರಿ? ಹಾಂ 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 ಅಂದ್ರೆ ಅಲ್ಲಿ ಹಾಂ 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 ಯಾವಾಗ ಗೊತ್ತಾಯ್ತು ನಿಮ್ಗೆ ಹೆಂಗೆ?
ಸರ್ ಇರಲಿಲ್ಲ ಸರ್. ಹಾಂ, ಅದೇ ಮಾಧ್ಯಮ ಮುಖಾಂತರನೇ ಈವ್ನಿಂಗ್ ಸಾಯಂಕಾಲ ನಮ್ಗೆ ಗೊತ್ತಾಯ್ತು ಸರ್. ಅಲ್ಲಿ ನೆಟ್ವರ್ಕ್ ಬರಲಿಲ್ಲ, ನಾವು ನೆಟ್ ಕೂಡ ಇದು ವರ್ಕ್ ಆಗ್ತಿಲ್ಲ.
ಹ್ಞೂ
ಸೊ ನನ್ನ ಈವ್ನಿಂಗು ನನಗೆ ನೋಡೋ ಹ್ಯಾಬಿಟ್ ಇದೆ news.
ಹ್ಞೂ
ಸೊ ನನಗೆ ಈವ್ನಿಂಗ್ ನೋಡುವಾಗ ನನಗೆ ಮಾಧ್ಯಮ ಮುಖಾಂತರ ಗೊತ್ತಾಯ್ತು ಸರ್, ಈ ರೀತಿ ದಾಳಿ ಆಗಿದೆ ಅಂತ.
ಹ್ಞೂ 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 ಹೆಂಗೆ ಏನು ಏನು ಅನಿಸ್ತು ಅಂತ ಹಂಗೆ ಭಯ ದಾಳಿ ಕೇಳಿ ಭಯ?
ಸರ್ ನಾರ್ಮಲ್ ಆಗಿ ಭಯ ಒಂದು ಸೃಷ್ಟಿ ಆಯಿತು ಸರ್. ಮನೆಯಲ್ಲೆಲ್ಲ ಗೊತ್ತಾಯಿತು, ಮನೆಯಲ್ಲೆಲ್ಲ ಕಂಟಿನ್ಯೂ ಕಾಲ್ ಮಾಡ್ತಿದ್ರು, ಎಲ್ಲಿದ್ದೀರಾ, ಸೇಫ್ ಆಗಿದ್ದೀರಾ ಅದೆಲ್ಲ ಕೇಳ್ತಿದ್ರು. ನಾವು ಸೇಫ್ ಆಗಿದ್ದೀವಿ ಅಂತ ಹೇಳಿದ್ವಿ ಸರ್ ನಾವು.
ಹಾಂ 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 ಯಾರ್ಯಾರು ಹೋಗಿದ್ರಿ ಫ್ಯಾಮ್ಲಿ?
ಸರ್ ನಾನು, ನಮ್ಮ ದಂಪತಿ ಮತ್ತು ನಮ್ಮ ವೈಫು ಮತ್ತು ನಮ್ಮದು ಇದು ಕಸಿನ್ ನಮ್ಮ ಬ್ರದರ್ ಅವಿನಾಶ್ ಅಂತ ಮೂರು ಜನ ಹೋಗಿದ್ವಿ ಸರ್ ನಾವು.
ಹಾಂ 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 ಅಲ್ಲಿ ಎಷ್ಟು ದಿನ ಇದ್ರಿ?
ಅಲ್ಲಿ ನ ಒಂದು ನಾಲ್ಕೈದು ದಿನ ಇದ್ವಿ ಸರ್. ಒಂದೊಂದು ಊರಲ್ಲಿ ನಾಲ್ಕೈದು ದಿನ ನಾಲ್ಕೈದು ದಿನ ಇದ್ವಿ ಸರ್ ನಾವು.
ಹ್ಞೂ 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 ಈಗ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಏನು ಸಹಾಯ ಏನು ಏನು ಆಯ್ತು?
ಹಾಂ ಸರ್, ಅದೇ ನಾವು ಅದೇ ಅದು ಆದಮೇಲೆ ನಮಗೆ ಭಯ ಒಂದು ಸೃಷ್ಟಿ ಆಯಿತು ಸರ್. ಅಲ್ಲಿಂದ ಅದು ಒಂದು ರಾಂಬನ್ ಅಂತ ಒಂದು ಫ್ಲಡ್ ಬಂತು ಸರ್.
ಹ್ಞೂ
ಅಲ್ಲಿಂದ ರೋಡ್ ಫುಲ್ ಕ್ಲೋಸ್ ಆಗಿದೆ ಸರ್. ಬರೋಕ್ಕೇನೂ ಆದಿಲ್ಲ, ಹೋಗೋಕ್ಕೂ ಆದಿಲ್ಲ. ಬೈ ರೋಡ್ ಬ ಫುಲ್ ಕ್ಲೋಸ್ ಆಗಿತ್ತು ಸರ್. ಬಂದರೆ ಫ್ಲೈಟಲ್ಲಿ, ಹೋದರೆ ಫ್ಲೈಟಲ್ಲಿ ಇತ್ತು ಸರ್ ಸಿಚುವೇಶನ್ ಇತ್ತು.
ಹ್ಞೂ
ಆ ರೀತಿ ನಾವು ಹೆದರಿದ್ವಿ. ನಾವು ನಮ್ಮದು ಪರಿಚಯ ಇದ್ದವ್ರದ್ದು ಬಿ ಟಿ ಶ್ರೀನಿವಾಸ ಮೂರ್ತಿ ಅಂತ K P C general secretary ಅವ್ರಿಗೆ ಕಾಲ್ ಮಾಡಿದ್ವಿ ಸರ್, ಈ ರೀತಿ ಆಗಿದೆ ಅಂತ. ಪಾಪ ಅವ್ರು ಧೈರ್ಯ ತುಂಬಿದ್ರು. ಆಮೇಲೆ ವಿ ಸೋಮಣ್ಣ ಸಾಹೇಬ್ರಿಗೆ ಹೆಂಗೆ ಗೊತ್ತಾಯ್ತು ಗೊತ್ತಿಲ್ಲ, ಅವರು ಅವ್ರು ನಮಗೆ ಕನೆಕ್ಟ್ ಮಾಡಿದ್ರು ಸರ್, ಈ ರೀತಿ ಆಗಿದೆ ಅಂತ.
ಕನೆಕ್ಟ್ ಮಾಡಿಬಿಟ್ಟು ನಾವು ಈ ಸಿಚುವೇಶನ್ ತಿಳಿಸಿದ್ವಿ, ಈ ರೀತಿ ಆಗಿದೆ ಸರ್, ನಮ್ಗೆ ಹೆಂಗಾದ್ರೂ ಮಾಡಿ ಇಲ್ಲಿಂದ ಕರ್ಕೊಂಡು ಹೋಗಿ ಅಂತಂದು. ಆಮೇಲೆ ಅವರು ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಹೇಳ್ಬಿಟ್ಟು ಲೆಟರ್ ಹಾಕ್ಸ್ಬಿಟ್ಟು ನಮ್ಗೆ ಅಲ್ಲಿಂದ ಎಸ್ಕಾರ್ಟ್ ಮಾಡಿ ಕರೆಸಿದ್ರು ಸರ್. ಆಮೇಲೆ ಖಂಡ್ರೆ ಸಾಹೇಬ್ರು ಕೂಡ ಗೊತ್ತಾಯ್ತು ಸರ್, ಡಾಕ್ಟರ್ ಶಂಕರ್ ಮೇಂದ್ರಳಿಗೆ ಕೂಡ ಗೊತ್ತಾಯ್ತು. ಆಮೇಲೆ ಅವರು ಕೂಡ ಕಾಲ್ ಮಾಡಿಬಿಟ್ಟು ನಮಗೆ ಧೈರ್ಯ ತುಂಬ ಕೆಲಸ ಮಾಡಿದ್ರು ಸರ್.
ಲಕ್ಕಿ ಅನ್ಕೋತಾ, because it's impossible. ಅಲ್ಲಿನ ಎಷ್ಟೋ ಜನ ಟಾರ್ಗೆಟ್ ಆಗ್ಯಾರ, ನಾವು ಭೀ ಇರ್ಬೋದಿತ್ತು. ಬಟ್ ಲಕ್ಕಿಲಿ ಪೇರೆಂಟ್ಸ್ ಆಶೀರ್ವಾದ ಮತ್ತು ಏನೋ ಒಂದು ಚಂದ ಕರ್ಮ ಮಾಡಿದ್ವಿ, ಅದು ಫಲ ಸಿಕ್ಕದ ಅಷ್ಟೇ. ಮತ್ತೇನು ತಪ್ಪಿದ್ದೆ, because ಅವ್ರದ್ದೇನೂ ತಪ್ಪೇ ಇಲ್ಲ.
ಈಗೆಲ್ಲ
ರಿಲಿಜನ್ ವೈಸ್ ನೀವು ಮುಸ್ಲಿಂ ಹಿಂದೂ ಮಾಡೋದು ಕಾರಣ ಇಲ್ಲ. ಅದು ಟೂರಿಸಮ್ ಪ್ಲೇಸ್, ಅಲ್ಲಿ ಎಲ್ಲರೂ ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡಕ್ಕೆ ಬರ್ತಾರೆ. ಅಲ್ಲಿ ಬಂದು ಮುಸ್ಲಿಮ್ಸ್ ಹಿಂದೂ ಅದು ಟಾಪಿಕ್ ಬರೋದೇ ಇದ್ದಿಲ್ಲ. ಬಟ್ ಗೊತ್ತಿಲ್ಲ, ಇದು ಆಲ್ ಆಫ್ ಸಡನ್ ಆಗ್ಯದ, ಫಸ್ಟ್ ಟೈಮ್ ಆಗ್ಯದ, ಎಲ್ಲರೂ ಶಾಕ್ ಥರ. ಸೊ ನಾನು ಅಲ್ಲೇ ಇದ್ದೆವು, ಒಂದು ತಾಸು ಮುಂಚೆ ಅಷ್ಟೇ ಅಲ್ಲಿಂದ ಬಿಟ್ಟಿದ್ದೆವು.
ಎಲ್ಲಿದ್ರಿ?
ಬಟ್ ಅಲ್ಲೇ ಇದ್ದೆವು ಮಿನಿ ಸ್ವಿಟ್ಜರ್ಲ್ಯಾಂಡಲ್ಲಿ. ನಾನು ಎಂಜಾಯ್ ಮಾಡಿದ್ದೆವು, ಫೋಟೋಸ್ ತೊಗೊಂಡಿದ್ದೆವು, ವಿಡಿಯೋಸ್ ತೊಗೊಂಡಿದ್ದೆವು. ಬಟ್ ಒನ್ ಅವರ್ ಮುಂಚೆ ಅಷ್ಟೇ ನಾವು ಅಲ್ಲಿಂದ ಬಿಟ್ಟಿದ್ದೆವು. ಅದು ವೆದರ್ ಕಂಡೀಷನ್ ಸ್ವಲ್ಪ ಹೆಂಗಿತ್ತಂತ ನಾವು ಇಲ್ಲೂ ಮೇ ಬಿ ನಾವು ಭೀ ಟಾರ್ಗೆಟ್ ಆಗ್ಬೋದಿತ್ತು, ಹೇಳಕ್ ಬರಲ್ಲ.
ದೇವರ ಆಶೀರ್ವಾದ.
ದೇವರ ಆಶೀರ್ವಾದ.
ಹ್ಮ್, ಈಗ
ಬೇಕು, ಯಾಕ ಅಂದರೆ ಇದು ದೊಡ್ಡ ಇದು ಮಕ್ಕಳು ದೊಡ್ಡ ಇಶ್ಯೂ ಅದ. ಸುಮ್ಮನೆ ಇಲ್ಲ ಈಗೋದ್ ಬಿಟ್ಟರು ಮತ್ತೆ ನಾಳೆ ಮತ್ತೆ ಮತ್ತೆ ಇನ್ನೋಸೆಂಟ್ ಪೀಪಲ್ ಟಾರ್ಗೆಟ್ ಆಯ್ತಾರ. ಈಗ ಥರ್ಟಿ ಆಗ್ಯಾರ, ನಾಳೆ ತ್ರೀ ಹಂಡ್ರೆಡ್ ಆಯ್ತಾರ, ಥೌ ತ್ರೀ ತೌಸಂಡ್ ಆಯ್ತಾರ. ಇನ್ಕ್ರೀಸ್ ಆಯ್ತದ, ಬಟ್ ಡಿಕ್ರೀಸ್ ಆಗಲ್ಲ. ಸೊ ಈಗೊತ್ತೇ ಸ್ಟಾಪ್ ಮಾಡಿದ್ರು ನಾಳೆ we are safe.